ಗೆಳೆಯರೇ, ನಾವು ಇವತ್ತು ದೊಡ್ಡಬಳ್ಳಾಪುರ ತಾಲೂಕು ದೊಡ್ಡ ತುಮ್ ದೊಡ್ಡ ತುಮಕೂರಲ್ಲಿದ್ದೀವಿ. ಇಲ್ಲಿ ಸವದತ್ತಿ ರೇಣುಕಾ ಯಲ್ಲಮ್ಮ ದೇವಸ್ಥಾನ ಐತೆ. ಯಲ್ಲಮ್ಮ ದೇವಸ್ಥಾನದ ವಿಶೇಷತೆಯನ್ನು ಹೇಳಲು ಬಂದಿದ್ದೀನಿ. ರೇಣುಕಾ ಯಲ್ಲಮ್ಮ ದೇವಿ ಪೂಜೆ ಮಾಡ್ತಾ ಇರ್ತಕ್ಕಂಥವ್ರು ರಿಟೈ ನಿವೃತ್ತ ಡಿ ವೈ ಎಸ್ ಪಿ ಅವರು ಆರ್ ನಾಗರಾಜ್ ಅಂತ ದೊಡ್ಡಬಳ್ಳಾಪುರದವರು. ಇವರು ಎರಡು ವರ್ಷಕ್ಕೂ ಒಮ್ಮೆ ಕರಗ ನಡೆಸ್ತಾರೆ. ಕರಗ ಊರೋದು ಕೂಡ ಅವರೇ. ಮತ್ತು ಈ ದೇವಸ್ಥಾನದ ಪೂಜಾ ಕಾರ್ಯಕ್ರಮಗಳು ಮತ್ತು ದೇವಸ್ಥಾನದ ಅಭಿವೃದ್ಧಿ ಬಗ್ಗೆ ಎಲ್ಲ ಆರ್ ನಾಗರಾಜ್ ಅವರೇ ಮಾಡ್ತಾರೆ. ಅವರ ಬಗ್ಗೆ ಆ ದೇವಸ್ಥಾನದ ವಿಶೇಷತೆಯನ್ನು ಈ ನಮ್ಮ ಜನಕ್ಕೆಲ್ಲ ತಿಳಿಸ್ಬೇಕು ಅಂತ ನಾನು ಕೇಳಿದಾಗ, ಧಾರಾಳವಾಗಿ ಬನ್ನಿ ಸರ್, ರೇಣುಕಾ ಯಲ್ಲಮ್ಮ ದೇವಿಯ ವಿಶೇಷತೆಯನ್ನು ಹೇಳ್ತೀನಿ. ನಮ್ಮ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಎಲ್ಲಿ ಕೂಡ ರೇಣುಕಾ ಯಲ್ಲಮ್ಮ ದೇವಸ್ಥಾನ ಇಲ್ಲ. ಇದೊಂದು ಒಳ್ಳೆ ವಿ ಒಳ್ಳೆ ದೇವಸ್ಥಾನ. ಇಲ್ಲಿ ಹಲವಾರು ಭಕ್ತಾದಿಗಳಿದ್ದಾರೆ. ಅದಕ್ಕೋಸ್ಕರ ನಾನು ಬಂದಿದ್ದೀನಿ. ಬನ್ನಿ, ಅವ್ರ ಹತ್ರ ಮಾತನಾಡ್ಸೋಣ.
ಈ ದೇವಸ್ಥಾನ ಅಂತ ಮೊದಲು ಇರಲಿಲ್ಲ. ಆದರೆ ಒಂದು ಮೂಲ ಕೊಡ ಮತ್ತು ಕತ್ತಿ ಅಲ್ಲಿ ನಮ್ಮ ದೊಡ್ಡಪ್ಪನ ಮನೆಯಲ್ಲಿ ವೆಂಕಟರಮಣ ಸ್ವಾಮಿ ಪೂಜೆ ಮಾಡ್ತಾಯಿದ್ರು. ದೇವರ ಮನೆಯಲ್ಲಿ ಅವ್ರ ಮನೆ ಗುಡಿನಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ರು. ನಂತರ ನಮ್ಮ ಮನೆಯಲ್ಲಿ ವರ್ಷಕ್ಕೊಮ್ಮೆ ಸಾವುಗಳು ಶುರುವಾಯಿತು. ಹಸು, ಎತ್ತು, ಕುರಿ, ಮೇಕೆ ಸಾಕಷ್ಟು ಸಾವು ನೋವುಗಳಾಯಿತು. ಭಾಳ ಜನ ಅಲ್ಲಿ ಈ ಬುಡ್ಬುಡಿಕೆ ಹೇಳೋರು ಅವರು ಇವರೆಲ್ಲ ಬಂದು, ಇಲ್ಲ ನೀವು ಯಾವುದೋ ಹೆಣ್ಣು ದೇವ್ರ ಪೂಜೆ ಮಾಡ್ತಾಯಿದ್ರು ನಿಮ್ಮ ಹಿಂದೆ, ನೀವು ಹೆಣ್ಣು ದೇವ್ರನ್ನ ಮತ್ತೆ ಪೂಜೆ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಹೇಳೋರು. ಆದರೆ ಹೆಣ್ಣು ದೇವ್ರು ಯಾವುದು ಅಂತ ಯಾರೂ ಹೇಳ್ತಿರ್ಲಿಲ್ಲ. ನಾನು ಆವಾಗಿನ್ನೂ ಪ್ರೈಮರಿ ಮಿಡ್ಲ್ ಸ್ಕೂಲ್ ಓದ್ತಾ ಇದ್ದೆ, ಅಷ್ಟು ಐಡಿಯಾ ಇರಲಿಲ್ಲ, ಅಷ್ಟಾಗಿ ಐಡಿಯಾ ಇರಲಿಲ್ಲ ನಮಗೆ. ನಂತರ ಏನೋ ಇವರು ಬಂದು ಬಂದವರೆಲ್ಲ ಹೀಗೆ ಹೇಳ್ತಾರ ಅಂತ ಅಂದ್ಕೊಳ್ತಿದ್ವಿ. ಅಷ್ಟೊತ್ತಿಗೆ ನಮ್ಮ ಹಿರಿಯ ಅಣ್ಣ ಒಬ್ಬ ಪಾಪಣ್ಣ ಅಂತಿದ್ದ, ಆತನ ತೀರ್ಕೊಂಡ. ಆತನೂ ಹೊಟ್ಟೆ ನೋವಾಗಿ ಅವನು ತೀರ್ಕೊಂಡ. ನೆಕ್ಸ್ಟು ನಮ್ಮ ಅಣ್ಣನಿಗೆ ಇವ್ರಿಗೆ ಬಂತು, ದೊಡ್ಡವರು ಶ್ರೀನಿವಾಸ್ ಮತ್ತು ಶ್ರೀನಿವಾಸಯ್ಯ ಅಂತ, ಇವ್ರಿಗೆ ಹೊಟ್ಟೆ ನೋವು ಕಾಣಿಸ್ಕೊಂತು. ಅವಾಗ ನಾನಿನ್ನೂ ಫೈನಲ್ ಇಯರ್ ಡಿಗ್ರಿಯಲ್ಲಿ ಓದ್ತಾ ಇದ್ದೆ ದೊಡ್ಡಬಳ್ಳಾಪುರದಲ್ಲಿ. ಕಾಣಿಸ್ಕೊಂಡಾಗ ಇವ್ರನ್ನ ಅಲ್ಲಿ ಬ್ಯಾಪ್ಟಿಸ್ಟಲ್ಲಿ ಅವ್ರನ್ನ ಸೇರಿಸಿದ್ವಿ. ಅಲ್ಲಿ ಏನು ಪ್ರಯೋಜನ ಆಗಲಿಲ್ಲ, ಅನುಕೂಲ ಆಗಲಿಲ್ಲ. ನೀವು ಆಗ ಚಿಕ್ಕಬಳ್ಳಾಪುರ ಒಂದು ಮಿಷನ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ಬಿಡಿ ಅಂತ ಅಲ್ಲಿ ಸೇರಿಸಿದ್ವಿ. ಅಲ್ಲಿ ತಿಂಗಳಾನುಗಟ್ಟಲೆ ಅಲ್ಲೇ ಇದ್ವಿ. ಇವ್ರಿಗೇನು ಊಟ ಉಪಚಾರ ಏನಿಲ್ಲ, ಬರೀ ಟ್ರಿಪ್ಪಲ್ಲೇ ಇದ್ದರು. ಕೊನೆಗೆ ಆಗೋದಿಲ್ಲ, ಕರ್ಕೊಂಡೋಗ್ಬಿಡಿ ಎಂದು ಕರ್ಕೊಂಬಂದು ಮನೆ ಹತ್ರ ಮಲಗಿಸಿದ್ವಿ. ಆವಾಗ ನಮ್ಮ ತಂದೆಯವರು ಇಲ್ಲೇ ಪಕ್ಕದಲ್ಲಿ ಹನಿಯೂರು ಅಂತಿದೆ, ಮಾರಮ್ಮನ ದೇವಸ್ಥಾನ ಅರ್ಚಕರು, ಸ್ವಲ್ಪ ಶಾಸ್ತ್ರ ಅವು ಇವು ಎಲ್ಲ ಹೇಳೋದೆಲ್ಲ ಗೊತ್ತಿತ್ತು ಅವ್ರಿಗೆ. ಅವ್ರನ್ನೂ ಕರ್ಕೊಂಡು ಬಂದರು. ರಾತ್ರಿ ಸುಮಾರು ಎಂಟೂವರೆ ಒಂಬತ್ತು ಗಂಟೆಯಲ್ಲಿ ಅವ್ರು ನೋಡಿ, ಇಲ್ಲ ಇದು ಹೆಣ್ಣು ದೇವ್ರದ್ದು ಕಾಟ, ನೀವು ಹೆಣ್ಣು ದೇವ್ರದ್ದು ಯಾವುದು ಬಿಟ್ಟಿದ್ದೀರಿ ಅದನ್ನು ಮಾಡಬೇಕು, ಹಾಗೆ ಹೀಗೆ ಅಂತ. ಅಂದರೆ ಅಲ್ಲಿವರೆಗೂ ನಮ್ಮ ಮನೆಯಲ್ಲಿ ಹೆಣ್ಣು ದೇವರಿಗೆ ಆರತಿ ಮಾಡ್ತಿರ್ಲಿಲ್ಲ. ಹಾಗಾಗಿ ಹೆಣ್ಣು ದೇವರಿಗೆ ಆರತಿ ಕೊಡ್ತಿರ್ಲಿಲ್ಲ.
ಯಾಕೆ ಅಂತ ಕೇಳಿದ್ರೆ, ಇಲ್ಲ ನಾವು ಹೆಣ್ಣು ದೇವ್ರ ಪೂಜೆ ಮಾಡೋಂಗಿಲ್ಲ, ಹಾಗಾಗಿ ನಾವು ಕೊಡೋಂಗಿಲ್ಲ ಅಂತ ಹೇಳಿ ಹೇಳ್ತಿದ್ರು. ನಮ್ಮ ಮನೆಯಲ್ಲಿ ಅಕ್ಕ ತಂಗಿರು ಇಲ್ಲಿ ಯಾರನ್ನೇ ಪಕ್ಕದ ಮನೆಗೆ ಹೋಗಿ ಅಲ್ಲೇ ಆರತಿ ಮಾಡಿ ಅಲ್ಲೇ ಕೊಟ್ಟು ಅವ್ರ ಮನೇಲಿ ಇಟ್ಟು ಬಂದುಬಿಡ್ತಿದ್ರು. ಆವಾಗ ನಂತರ ಈ ದೇವ್ರನ್ನ ನೀವು ಮಾಡಿದ್ರೆ ನಾವು ನಿಮಗೆಲ್ಲವೂ ಪರಿಹಾರ ಆಗುತ್ತೆ ಅಂತ ಹೇಳಿದ್ರು. ಅವತ್ತು ರಾತ್ರಿ ಪೂರ್ಣವಾಗಿ ಇವರು ಮುಗೀತು ಅಂತ ತಿಳ್ಕೊಂಡು ಎಲ್ಲ ಸಂಬಂಧಿಕರಿಗೆಲ್ಲ ಹೇಳಿ ಕಳಿಸ್ಬಿಟ್ಟಿದ್ವಿ. ಪೂರ್ಣವಾಗಿ ಆರೋಗ್ಯ ಕೆಟ್ಟು ಸುಮಾರು ಮೂರು ನಾಲ್ಕು ತಿಂಗಳು ಅವರ ಅನ್ನ ಆಹಾರ ಇಲ್ಲದೇ ಡ್ರಿಪ್ಪಲ್ಲೇ ಇದ್ದಂಥವ್ರು. ನಾನು ಅವ್ರಿಗೇನು ಕಂಡೀಷನ್ ಹಾಕಿದೆ, ನೀವು ದೇವ್ರ ಪೂಜೆ ನಾವು ಹೆಣ್ಣು ದೇವ್ರು ಯಾವುದು ಅಂತ ಹೇಳ್ತೀನಿ, ನೀವು ಪೂಜೆ ಮಾಡೋದಾದರೆ ಅದು ನಿಮ್ಮ ಮನೆ ಕಷ್ಟ ಪರಿಹಾರಗಳೆಲ್ಲ ಹೋಗ್ತದೆ ಅಂತಂದರು. ಆಯಿತು ಅಂದೆ, ಮಾಡೋಣ ಅದನ್ನೇನಿದ್ರು ಮಾಡ್ತೀವಿ ಅಂದ್ವಿ. ಆವಾಗ ಒಂದು ಹರಕೆ ಕಟ್ಟಿ ಅಂದರು. ಆಗ ನಮ್ಮ ತಂದೆಯವರು ಹರಕೆ ಕಟ್ಟಿದರು, ನಾವು ಹೆಣ್ಣು ದೇವರು ತೊಗೊಳಪ್ಪ, ಹೆಣ್ಣು ದೇವ್ರನ್ನ ನಾವು ಪೂಜೆ ಮಾಡ್ತೀವಿ, ನಾವು ನಡ್ಸ್ಕೊಂಡು ಹೋಗ್ತೀವಿ ನಾವು ಅಂತ ಹೇಳಿದಾಗ, ಆವಾಗ ಐನವ್ರು ಏನು ಹೇಳಿದ್ರು, ಆಯಿತು ನಡ್ಸ್ಕೊಂಡೋಗಿ ನೀವು ಅಂದರು. ಆದರೆ ಒಂದು ಕಂಡೀಷನು, ನೀವು ಅವರು ಬೆಳಗ್ಗೆ ಸೂರ್ಯೋದಯ ಆಗೋದ್ರೊಳಗಡೆ ಎದ್ದು ಓಡಾಡಂಗಿದ್ರೆ ಮಾತ್ರ ನಾವು ಮಾಡ್ತೀವಿ, ಇಲ್ಲಾಂದರೆ ಮಾಡೋದಿಲ್ಲ ಅಂತ ನಾನು ಕಂಡೀಷನ್ ಹಾಕಿದೆ. ಆಗ ಅವರು ಯಾಕೆ ಅಂದರು, ಇಲ್ಲ ಇಲ್ಲ ನಮಗೆ ಭಾಳ ಜನ ಬಂದು ಹೇಳೋಗಿದ್ದಾರೆ ಹೆಣ್ಣು ದೇವರು ಹೆಣ್ಣು ದೇವರು ಅಂತ, ಯಾವ ದೇವರು ಅಂತ ಯಾರೂ ಹೇಳಲಿಲ್ಲ. ಅದಕ್ಕೆ ಕಂಡೀಷನ್ ಏನು ಅಂದರೆ, ಅವನು ಬೆಳಗ್ಗೆ ಅವನೇ ಸ್ವತಃ ಓಡಾಡಬೇಕು, ಅವನು ಡ್ರಿಪ್ಪಲ್ಲಿ ಇದ್ದವನು ಕೋಮದಲ್ಲಿ ಇದ್ದವನು ಹೆಂಗೆ ಓಡಾಡ್ತಾನೆ ಅಂತ ನನ್ನ ಅನುಮಾನ. ಸರಿ ಆಯಿತು ಅಂತ ಅವರು ಐನೂರು ಅಲ್ಲೇ ಮಲ್ಕೊಂಡ್ರು. ಮಧ್ಯರಾತ್ರಿ ಒಂದು ಸಲಿನಲ್ಲಿ ಏನೋ ಒಂಥರ ಸಿಗ್ನಲ್ ಮಾಡ್ದೆ, ಕೈ ಕಾಲು ಏನು ಕೆಲಸ ಮಾಡ್ತಿರ್ಲಿಲ್ಲ, ಹಿಂಗೆ ಸಿಗ್ನಲ್ ಮಾಡ್ದೆ. ಆವಾಗ ಹಾಲು ಬೇಕು ಅಂತ ಗೊತ್ತಾಯಿತು. ಆವಾಗ ಹಸು ಹಾಲು ಕರಿತಿತ್ತು, ಎಷ್ಟೊತ್ತಿನಲ್ಲಾದರೂ ಕೂಡ ಒಂದು ಚೊಂಬ ಹಾಲು ಕುಡಿಸಿದ್ರು, ಹಾಲು ಕುಡ್ದ. ಆಮೇಲೆ ಮತ್ತೆ ಏನೋ ಹೋಳಿಗೆ ಬೇಕು ಅಂದ, ಹೋಳಿಗೆ ಮಾಡಿದರು. ಮತ್ತೆ ಮುದ್ದೆ ಬೇಕು ಅಂದ, ಮುದ್ದೆ ಸಾಂಬಾರು ಮಾಡಿದರು, ಎಲ್ಲ ತಿಂದ. ಆಗ ನನಗೆ ಡೌಟ್ ಆಯಿತು, ಓಹೋ ಇವನೇನೋ ಪ್ರಯಾಣ ಮಾಡ್ತಿದ್ದಾನೆ ಅಂತೇಳಿ. ಆದರೂ ಐನೂರು ಏನು ಹೇಳಿದ್ರು, ಇಲ್ಲಪ್ಪ ನೀವು ಸೂರ್ಯೋದಯವರೆಗೂ ವೆಯ್ಟ್ ಮಾಡಿರಿ ನೋಡೋಣ. ನಾಲ್ಕೂವರೆ ಐದು ಗಂಟೆ ಅಷ್ಟೊತ್ತಿಗೆ ಕಾಲು ಕೈ ಎಲ್ಲ ಮೂಮೆಂಟ್ಸ್ ಸ್ಟಾರ್ಟ್ ಆಯಿತು ಅವತ್ತು. ಮೂಮೆಂಟ್ ಸ್ಟಾರ್ಟ್ ಆಗಿ ಕೈ ಮುಡ್ಚೋದು, ಕಾಲು ಮುಡ್ಚೋದು, ಕೆಮ್ಮೋದು ಎಲ್ಲ ಮಾಡೋಕ್ಕೆ ಶುರು ಮಾಡ್ದ. ಆಮೇಲೆ ಎದ್ದೇಳಲಿಕ್ಕೆ ಪ್ರಯತ್ನ ಮಾಡ್ತಿದ್ದ, ಹಿಡ್ಕೊಳಕ್ಕೆ ಹೋದ್ರು ಜನ ಎಲ್ಲ, ಬೇಡ ಬೇಡ ಏನು ಇದ್ಕೊಂಬೇಡಿ, ಅವ್ರು ಹೇಳಿದ್ದಾರೆ ಅವರೇ ಎದ್ದು ಓಡಾಡಬೇಕು ಅಂತ, ಸುಮ್ಮನೆ ಇರಿ ಅಂದರು. ಅಷ್ಟೊತ್ತಿಗಾಗಲೇ ಸೂರ್ಯ ಉದಯ ಆಗ್ತಾ ಇತ್ತು. ಆವಾಗ ತಾನೇ ಸ್ವತಃ ಎದ್ದು ಹೊರಗಡೆ ಹೋದ, ಮೂತ್ರ ಮಾಡಿ ಬಂದ. ಜನ ಭಾಳ ಜನ ಬಂದ್ಬಿಟ್ಟಿದ್ರು ಆಗ್ಲೇ. ಯಾಕೆ ಎಲ್ಲ ಈಗ ಬಂದಿದ್ರಿ ಅಂತ ಕೇಳ್ದ. ಇಲ್ಲ ನೀವು ಹಾಸ್ಪಿಟ್ಲಲ್ಲಿ ಇದ್ರಿ ಹಾಗಾಗಿ ನೋಡೋಣ ಅಂತ ಬಂದ್ವಿ ಅಂದರು. ಆವತ್ತು ಕ್ಲಿಯರ್ ಆಗಿದ್ದು ಇವತ್ತುವರೆಗೂ ಅವನಿಗೆ ಹೊಟ್ಟೆ ನೋವಾಗಲಿ ಮತ್ತೊಂದಾಗಲಿ ಯಾವ ಸಂಬಂಧವೂ ಬರಲಿಲ್ಲ. ಬಂದ ಆದ ನಂತರ ನೀವು ಎಲ್ಲಮ್ಮ ಮನೆ ದೇವರದು, ನೀವು ರೇಣುಕಾ ಎಲ್ಲಮ್ಮನ ಪೂಜೆ ಮಾಡಬೇಕು ಅಂತ ಹೇಳಿದ್ರು. ಆವಾಗ ನಮ್ಮ ತಂದೆಯವರು ಹೇಳ್ತಾಯಿದ್ರು, ನಮ್ಮ ತಂದೆಯವ್ರಿಗೆ ಅವ್ರ ತಾತವ್ರು ಹೇಳ್ತಿದ್ರಂತೆ, ಎಂದೇ ಯಾವುದೋ ಹೆಣ್ಣು ದೇವ್ರ ಪೂಜೆ ಮಾಡ್ತಾಯಿದ್ರಪ್ಪ, ಎತ್ತಿನ ಗಾಡಿನಲ್ಲಿ ಎಲ್ಲರೂ ಜಾತ್ರೆಗೆ ಹೋಗ್ಬೇಕಾದ್ರೆ ಎಲ್ಲೋ ಎತ್ತಿನ ಗಾಡಿಯಲ್ಲಿ ಐದಾರು ಜನಕ್ಕೆ ಎಲ್ರಿಗೂ ಕಣ್ಣು ಹೋಗ್ಬಿಡ್ತು, ಆ ಎರಡು ಸಿಂಹಗಳು ರೋಡಲ್ಲಿ ಬಂದವು. ಆ ಸಿಂಹಗಳು ನೋಡಿ ಹಸುಗಳು ನಾಲಿಗೆ ಕಚ್ಕೊಂಡು ಅಲ್ಲೇ ತೀರ್ಕೊಂಬಿಟ್ಟವು. ಗಾಡಿಯಲ್ಲಿದ್ದವನು ಒಬ್ಬನು ಮಾತ್ರ ಕಣ್ಣು ಕಾಣ್ತಾ ಇತ್ತು. ಅವನು ಯಾರು ಅಕ್ಕಪಕ್ಕದವ್ರನ್ನೆಲ್ಲ ಹಿಡ್ಕೊಂಡು ಕರ್ಕೊಂಬಂದು ಊರಿಗೆ ಬಿಟ್ಟರು. ಊರಲ್ಲಿ ಬಂದಾಗ ಇಲ್ಲಿದ್ದಂಥ ದನ ಕರುಗಳೆಲ್ಲ ತೀರ್ಕೊಂಬಿಟ್ಟಿದ್ದಾವೆ. ಒಂದೇ ಒಂದು ಹಾಲು ಕರೆಯುವಂಥ ಒಂದು ಹಸು, ಒಂದು ಕರು ಇತ್ತು. ಅದರಲ್ಲಿ ಒಂದು ಮೊಲೆಯಲ್ಲಿ ರಕ್ತ, ಒಂದು ಮೊಲೆಯಲ್ಲಿ ಕೀವು ಬರ್ತಾ ಇತ್ತು. ಇದೇನೋ ಅಮಂಗಳ ಆಗಿದೆ ಅಂತೇಳಿ ಅಲ್ಲಿಂದ ಆಚೆಗೆ ನಾವು ದೇವ್ರ ಕೆಲಸಗಳನ್ನು ಮಾಡೋದು ಬಿಟ್ವಿ. ಹೆಣ್ಣು ದೇವರ ಪೂಜೆ ಮಾಡೋದು ಬಿಟ್ವಿ. ಬರೀ ಉಂಡಿ ಅಷ್ಟೇ ಇಟ್ಕೊಂಡಿದ್ದೀವಿ, ನಾವು ಯಾವ ಪೂಜೆನೂ ಮಾಡ್ತಾ ಇಲ್ಲ ಅಂತ ನಮ್ಮ ತಾತ ಹೇಳ್ತಾ ಇದ್ರು. ಅದನ್ನು ನಮ್ಮ ಅಣ್ಣ ಅವ್ರು ಮಾಡ್ಕೊಂಬರ್ತಿದ್ರು ಪೂಜೆನ. ಅದು ಬಿಟ್ಟರೆ ನಮ್ಮ ಮನೆಯಲ್ಲಿ ಹೆಣ್ಣುದೇವ್ರ ಪೂಜೆನ ಊರಿಗೆ ಚಪ್ಪಲಮ್ಮನ ತರ್ತಿದ್ರು ಕೂಡ ಊರಲ್ಲಿ ನಮ್ಮ ಮನೆಯಿಂದ ಆರತಿ ಮಾಡ್ತಿರ್ಲಿಲ್ಲ ಆ ಟೈಮ್ನಲ್ಲಿ. ಹಾಗಾಗಿ ಅವ್ರು ಹೇಳಿದ ಮೇಲೆ ನೀವು ಮಾಡಬೇಕು ಅಂದಮೇಲೆ ಕರಗ ಹೊರೋರು ಯಾರು ಅಂತ ತೀರ್ಮಾನ ಮಾಡಬೇಕು ಅಂದರು. ಆಯ್ತು, ನಾನೇ ಹೊರ್ತೀನಿ ಅಂದೆ. ಆಗ ಅಲ್ಲಿಂದ ಊರಿನ ಹೊರಭಾಗದಲ್ಲಿ ಗಂಗೆ ಪೂಜೆ ಮಾಡಿ ಅಲ್ಲಿಂದ ಕರಗ ಹೊರಿಸ್ಕೊಂಡು ಪ್ರಾರಂಭ ಮಾಡಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ. ಆಗ ಅಲ್ಲಿಂದ ಶುರುವಾಗಿದ್ದು ಇಲ್ಲಿವರೆಗೂ ನಾವು ಎರಡು ವರ್ಷಕ್ಕೊಮ್ಮೆ ಕರಗ ಅನ್ನೋ ಉತ್ಸವವನ್ನು ಮಾಡ್ಕೊಂಡು ಬರ್ತಿದ್ದೀವಿ. ಇನ್ನು ಕರಗನ ಆ ಎರಡು ಮೂರು ವರ್ಷ ನಾವು ಕರಗ ಓದ್ತಿದ್ದಂಗೆ ನನಗೆ ಪೊಲೀಸ್ ಇಲಾಖೆಯಲ್ಲಿ ನೌಕರಿ ಸಿಕ್ತು. ನಾನು ತರಬೇತಿ ಮುಗಿಸ್ಕೊಂಡು ಮತ್ತೆ ನಾನು ಬೇರೆ ಕಡೆಗೆ ಪ್ರಾಕ್ಟಿಕಲ್ ಟ್ರೈನಿಂಗ್ ಹೋದಾಗ ನನಗಲ್ಲಿ ರಜಾ ಕೊಡೋದಿಲ್ಲ ಕರಗಕ್ಕೆ ಅಂತ ಹೇಳಿದ್ರು ಅವರು. ನೀವು ರಜಾ ಕೊಡಲಿಲ್ಲ ಅಂದರೆ ನೌಕರಿ ಬೇಕಾದ್ರೆ ಬಿಡ್ತೀನಿ, ನಾನು ದೇವ್ರ ಕೆಲಸಕ್ಕೆ ಹೋಗಲೇಬೇಕು ಅಂತೇಳಿ ಅಲ್ಲಿಂದ ವಾಪಸ್ ಬಂದೆ. ನಾನು ವಾಪಸ್ ಬಂದೆ. ನಾನು ಬಂದ ಮೇಲೆ ರಜಾ ಸ್ಯಾಂಕ್ಷನ್ ಮಾಡಿದ್ರಂತೆ ಗೊತ್ತಾಯಿತು. ಅಮ್ಮನ ಕಾರ್ಯಕ್ರಮ ಮುಗಿಸ್ಕೊಂಡು ಮತ್ತೆ ನಾನು ವಾಪಸ್ ಹೋದೆ. ಹೀಗಾಗಿ ನಾನು ಅಮ್ಮನ ಸೇವೆಯನ್ನು ಮಾಡ್ಕೊಳ್ತಾ ಬಂದೆ. ನಾನು ಎಲ್ಲೇ ಇದ್ದರೂ ಕೂಡ ಆ ಕರಗಕ್ಕೆ ಎರಡು ವರ್ಷಕ್ಕೊಮ್ಮೆ ಬಂದು ನಾವು ಕರಗ ಹೊರೋದು ಪದ್ಧತಿ. ಆವಾಗ ನಮಗೆ ಸಹಕಾರ ಮಾಡ್ತಿದ್ದವರು ಅಂತಂದರೆ ನಮ್ಮ ಊರಿನ ಬಂಡೆಪ್ಪನವ್ರ ಮನೆಯವರು, ನಮ್ಮ ಗೋಪಾಲ್ ಶೆಟ್ಟರು ಇದ್ದಾರೆ, ಅವ್ರ ತಮ್ಮವ್ರಲ್ಲಿದ್ದಾರೆ, ಆ ಶೆಟ್ಟರು ಮನೆಯವರು, ಮತ್ತು ನಮ್ಮ ಆರಯ್ಯನವ್ರ ಮನೆಯವರು, ನಮ್ಮಂಥ ನಮ್ಮ ಬೀದಿನಲ್ಲಿರ್ತಕ್ಕಂಥ ಮುನಿವಾರಪ್ಪನವ್ರ ಮನೆಯವರು, ಈ ಬೀದಿನಲ್ಲಿರ್ತಕ್ಕಂಥ ಕರಿಯಣ್ಣನವರು, ಇವರೆಲ್ಲರೂ ಕೂಡ ಈ ದೇವರಿಗೆ ವಿಶೇಷವಾಗಿ ಕರಗದ ದಿನ ಬಂದು ನಿಂತಿದ್ದು, ಸೌದೆ ಹೊಡೆದು ಅಡುಗೆ ಮಾಡಿ ಬಂದವ್ರಿಗೆಲ್ಲ ಅಡುಗೆ ಬಡಿಸಿ ಎಲ್ಲರೂ ಈ ಬೀದಿಯವರೆಲ್ಲರೂ ಕೂಡ ತನ್ನ ಸ್ವಂತ ಕೆಲಸ ಅಂತ ಮಾಡ್ಕೊಳ್ತಾ ಬಂದರು. ನಂದು ನಿವೃತ್ತಿ ಆಯಿತು. ನಿವೃತ್ತಿ ಆದ ನಂತರ ಹೊಸ ದೇವಸ್ಥಾನ ಕಟ್ಟಬೇಕು ಅಂತ ತೀರ್ಮಾನ ಆಯಿತು. ಚಿಕ್ಕ ಗುಡಿ ಇತ್ತು, ಅದನ್ನು ಏನಾದರೂ ಮಾಡಿ ಒಂದು ದೊಡ್ಡದು ಮಾಡೋಣ ಅಂತ ಪ್ಲಾನ್ ಮಾಡಿದ್ವಿ. ಆಯಿತು ಅಂತ ಚಿಕ್ಕ ಗುಡಿನ ತೆಗೆದು ದೊಡ್ಡ ಗುಡಿ ಪ್ರಾರಂಭ ಮಾಡಿದ್ವಿ. ಅದಕ್ಕೆ ನಮ್ಮ ಶ್ರೀಮತಿಯವರು, ಅದಕ್ಕೆ ಮತ್ತು ನಮ್ಮ ಮಾವನವ್ರ ಮನೆಯವರು ಸಂಪೂರ್ಣವಾಗಿ ಬೆಂಬಲ ಕೊಟ್ಟರು. ಹಾಗಾಗಿ ಈ ಮಟ್ಟದ ಒಂದು ಗುಡಿ ಆಯಿತು. ಗುಡಿ ಆದ ನಂತರ ನಾವು ಪ್ರತಿನಿತ್ಯ ನಲವತ್ತೆಂಟು ದಿವಸ ಪ್ರತಿಷ್ಠಾಪನೆ ಆದಮೇಲೆ ನಲವತ್ತೆಂಟು ಮಂಡಲ ಪೂಜೆ ಮಾಡಬೇಕಂದ್ರು. ಮಂಡಲ ಪೂಜೆ ಮಾಡಿದ್ವಿ. ನಂತರ ಇದಕ್ಕೆಲ್ಲ ರೂಪುರೇಷೆ ಹಾಕಿ ಮಾರ್ಗದರ್ಶನ ಕೊಟ್ಟಂಥವ್ರು ನಮ್ಮ ಗುರುಗಳೊಬ್ಬರು, ನಮ್ಮ ಶಿವಮೊಗ್ಗ ಡಿಸ್ಟ್ರಿಕ್ಟ್ ಸಾಗರ ಜಿಲ್ಲೆ ಸಾಗರ ತಾಲೂಕಿನಲ್ಲಿದ್ದಾರೆ, ಹಿರೇಕಲ್ ಮಠದ ಸ್ವಾಮೀಜಿಯವರು, ಆ ಸ್ವಾಮೀಜಿಯವರು ಶಿಷ್ಯರಾದಂಥ ನಮ್ಮ ರಾಜಶೇಖರ್ ಶರ್ಮಾ ಅವರು ಅವ್ರನ್ನ ಭೇಟಿ ಮಾಡಿಸಿ ಅವ್ರ ಮುಖಾಂತರ ಇಲ್ಲಿ ಯಾವ ಕ್ರಮಬದ್ಧವಾಗಿ ಒಂದು ಬೇಕು ಅಂತೇಳಿ ಗುರು ಮೂಲಕ ನಾವು ಎಲ್ಲವನ್ನೂ ತಿಳ್ಕೊಂಡು ಗುರುಗಳು ಆದ ಅವರ ಒಂದು ನಿರ್ದೇಶನದಂತೆ ನಾವು ಗುಡಿ ಗೋಪುರಗಳನ್ನೆಲ್ಲ ಕಟ್ಕೊತಾ ಬಂದ್ವಿ. ಗುಡಿಗೆ ಮುಂದೆ ಅರ್ಧ ಬರ್ಧ ಆಯ್ತಲ್ಲ ಅಂತ ಕೇಳಿದಾಗ, ಇಲ್ಲ, ನಿಮ್ಮ ಊರಿನಲ್ಲಿ ಒಂದು ಶಿವನ ಸಾನ್ನಿಧ್ಯ ಇದೆ, ಈ ಅಮ್ಮ ಪಾರ್ವತಿ ಸ್ವರೂಪಿ, ನನಗೆ ನೆರಳು ಮಾಡ್ದು ನಮ್ಮ ಯಜಮಾನರಿಗೆ ನೀವು ನೆರಳು ಮಾಡಲಿಲ್ಲ ಅಂತ ಕೊರಗಿದೆ. ಹಾಗಾಗಿ ಆ ದೇವಸ್ಥಾನವನ್ನು ನೀವು ಜೀರ್ಣೋದ್ಧಾರ ಮಾಡೋ ತನಕ ನಿಮ್ಮ ದೇವಸ್ಥಾನದ ಕೆಲಸ ಇಷ್ಟೇ ಇರುತ್ತೆ, ಅಮ್ಮನ ಪೂಜೆ ನಡ್ಕೊಂಡು ಹೋಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಈಗ ನಾವು ಕೊರೋನಾ ಸಮಯದಲ್ಲಿ ಕೂಡ ನಾವು ಶಿವನ ದೇವಸ್ಥಾನಕ್ಕೆ ಒಂದು ಸ ಎಲ್ಲಿ ಮೊದಲು ಊರಿನಲ್ಲಿ ಶಿವನ ಸಾನ್ನಿಧ್ಯ ಇತ್ತು ಆ ಸಾನ್ನಿಧ್ಯವನ್ನು ಗುರುತು ಹಚ್ಚಿ ಅಲ್ಲಿ ಒಂದು ಗರ್ಭದ ಗುಡಿ ಮತ್ತು ಗುಮ್ಮಟ ಎಲ್ಲ ಕಳಿಸಿದ್ದೀವಿ. ಈಗ ಮೊನ್ನೆ ಕಳೆದ ವಾರದಲ್ಲಿ ನಾವು ಒಂದು ಪ್ರಾಣ ಪ್ರತಿಷ್ಠೆ ಅಂತ ಹೇಳಿ ಒಂದು ಆಹ್ವಾನ ಮಾಡಿ ಅದನ್ನು ಒಂದು ಚಿಕ್ಕ ಗುಡಿಯಲ್ಲಿಟ್ಟು ಪೂಜೆಯನ್ನು ಮಾಡ್ತಾ ಇದ್ದೀವಿ. ಪ್ರತಿ ಸೋಮವಾರ ಸೋಮವಾರ ಆಗ್ತಾ ಇದೆ. ನಂತರ ಕೆಲವೇ ತಿಂಗಳುಗಳಲ್ಲಿ ಆ ದೇವಸ್ಥಾನವನ್ನು ಕೂಡ ಪೂರ್ಣ ಮಾಡಿ ಒಂದು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಅಂತ ಹೇಳಿ ಒಂದು ಲಿಂಗ ಪ್ರತಿಷ್ಠಾಪನೆಯನ್ನು ಮಾಡಬೇಕು ಅಂತ ಕೂಡ ನಿರ್ಧಾರ ಮಾಡಿದ್ವಿ. ಅದಕ್ಕೆ ಗ್ರಾಮಸ್ಥರು ಮತ್ತು ಎಲ್ಲ ಸ್ನೇಹಿತರು ಬಂಧು ಬಳಗದವರೆಲ್ಲರೂ ಕೂಡ ಸಹಕಾರ ಮಾಡಲಿಕ್ಕೆ ಮುಂದಾಗಿದ್ದಾರೆ. ನಮ್ಮ ಪ್ರಯತ್ನ ಮುಂದುವರೆದಿದೆ. ಇಲ್ಲಿ ತನಕ ಈ ದೇವಸ್ಥಾನದ ಪೂಜೆಗಳನ್ನು ನಮ್ಮ ಅಣ್ಣವರು ಇಲ್ಲೇ ಕೂತಿದ್ದಾರೆ, ಅವರು ಶ್ರೀ ಶ್ರೀ ನಮ್ಮ ದೊಡ್ಡಣ್ಣವರು ಪೂಜೆ ಮಾಡ್ಕೊಂಡು ಬರ್ತಾಯಿದ್ರು. ನಂತರ ಈ ಮಂಡಲ ಪೂಜೆ ಆದ ನಂತರ ಈ ದೇವಸ್ಥಾನದ ಪೂಜೆಯನ್ನು ನಾನು ಊರಲ್ಲಿ ವಾಪಸ್ ಮಂಡಲ ಪೂಜೆ ಮುಗಿಸಿ ಊರಿಗೆ ಹೋದ ನಂತರ ಯಾಕೋ ನಮಗೆ ಅಷ್ಟು ಸಮಾಧಾನ ಆಗದೆ ಸ್ವಪ್ನದಲ್ಲಿ ಮತ್ತು ಮುಂಜಾನೆ ಎದ್ದು ನಾನು ವಾಪಸ್ ಬಂದೆ ದೇವಸ್ಥಾನಕ್ಕೆ. ಬಂದು ಒಂದು ದಿವಸದ ಪೂಜೆ ಮಾಡೋದ್ರೊಳಗಡೆ ನಮ್ಮ ಕರೋನಾ ಬಂದ ಅಂತ ಶುರುವಾಯಿತು ರಾಜ್ಯದಾದ್ಯಂತ. ನಾನು ಇಲ್ಲೇ ಉಳ್ಕೊಂಡೆ. ಎರಡು ವರ್ಷ ಕಾಲ ಅಮ್ಮನ ಸೇವೆ ಮಾಡ್ಕೊಂಡು ಇಲ್ಲೇ ಉಳ್ಕೊಂಡೆ. ಅಮ್ಮನ ಸೇವೆ ಮಾಡ್ಕೊತ ಎಲ್ಲಿ ಹೊರಗಡೆ ಹೋಗದೆ ಇಲ್ಲೇ ಮಲಗಿಸ್ಕೊಂಡು ಪ್ರತಿ ಒಂದು ದಿನವೂ ಒಂದೊಂದು ಘಟನೆಗಳನ್ನು ನನಗೆ ಆ ಅಮ್ಮ ತೋರಿಸಿ ನಾನು ಇದ್ದೀನಿ ಅನ್ನೋದನ್ನು ರುಜುವಾತು ಮಾಡಿದಾಳೆ. ಹಾಗಿದ್ದಾಗ ಆ ಅಮ್ಮನಿಗೆ ನಾವು ನಮ್ಮ ಕುಲದವರು ನಾವೆಲ್ಲರೂ ಸೇರಿಕೊಂಡು ಆ ಅಮ್ಮನ ಒಂದು ಒಂದು ಉನ್ನತ ಒಂದು ಎತ್ ಒಳ್ಳೆ ಸ್ಥಾನದಲ್ಲಿಟ್ಟು ಚೆನ್ನಾಗಿ ಪೂಜೆ ಮಾಡಿ ಆ ಅಮ್ಮನಿಗೆ ನಾವು ನಾವು ಮಾಡಬೇಕಾದ್ದು ಏನಿದೆ ಅಷ್ಟು ತೃಪ್ತಿ ಆಗೋಂಗೆ ಒಂದಿಷ್ಟು ಪೂಜೆ ಮಾಡೋಣ ಅಂತ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀವಿ.
ವಿಶೇಷ ಅಲಂಕಾರ ಯಾವಾಗ ಯಾವಾಗ ನಡೆಯುತ್ತೆ ಸರ್?
ವಿಶೇಷ ಅಲಂಕಾರ ನಮ್ಮದು ಮಂಗಳವಾರ ಮತ್ತು ಶುಕ್ರವಾರ, ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಹಬ್ಬಗಳಲ್ಲಿ ಆಗುತ್ತೆ. ವಿಶೇಷವಾಗಿ ಹುಣ್ಣಿಮೆ ದಿನ ನಾವು ಬಂದಂಥ ಭಕ್ತರಿಗೆ ಇಲ್ಲಿ ಪ್ರಸಾದದ ವ್ಯವಸ್ಥೆ, ಅನ್ನ ಪ್ರಸಾದದ ವ್ಯವಸ್ಥೆ ಇರುತ್ತೆ.
ಕರಗ ಮಹೋತ್ಸವ ನಡೆಯೋದು ಯಾವ ತಿಂಗಳಲ್ಲಿ?
ಅದು ಯಾವಾಗಲೂ ನಮ್ಮದು ಮೇ ಮೇ ತಿಂಗಳು ಕರಗಮಾಸ ಅಂತಲೇ ಇರುತ್ತೆ ಆ ತಿಂಗಳಲ್ಲಿ. ಅದರಲ್ಲೂ ವಿಶೇಷವಾಗಿ ಬುದ್ಧ ಪೌರ್ಣಮಿ ದಿನ ಮಾತ್ರ ಮುಂದೆ ಹುಣ್ಣಿಮೆ ಆಗುತ್ತೆ. ಹುಣ್ಣಿಮೆ ಬುದ್ಧ ಪೌರ್ಣಮಿ ದಿನ ಅಮ್ಮಂದು ಹೂವಿನ ಕರಗ ನಡೆಯುತ್ತೆ.
ಅದೇ ಕರಗ ಮಾಡಬೇಕಂತ ಅವಶ್ಯಕತೆ ಹೆಂಗೆ ಏನು ಅನ್ನೋದು?
ಕರಗ ಮಾಡಬೇಕು ಅಂತ ಹೇಳಿ ಅವರು ಏನು ಮೂಲ ಪ್ರತಿಷ್ಠಾಪನೆ ಮಾಡಿಸಿರೋ ಸುಬ್ರಾಯಾಚಾರ್ಯ ಅನಿಯೂರ್ನವರು, ಅವರು ಅದನ್ನು ಒಂದು ಕೊಡ ತರಿಸಿ ಆ ಕೊಡವನ್ನು ಒಂದು ಎಳ್ನೀರು ಮತ್ತು ಹಾಲಿನಲ್ಲಿ ತಯಾರು ಮಾಡಿಸಿದಂಥ ಕುಡಿಕೆಯಲ್ಲಿ ಅದನ್ನು ಆಹ್ವಾನ ಮಾಡಿಕೊಂಡು ಅಲ್ಲಿಂದ ಗಂಗೆ ಪೂಜೆ ಮಾಡಿ ತಗೊಂಡು ಬರ್ತೀವಿ. ಇದನ್ನು ನೀವು ಪ್ರತಿ ವರ್ಷ ಇದನ್ನು ನಡೆಸ್ಕೊಂಡು ಹೋಗಬೇಕು, ಆ ಯಮ್ಮ ಕೊಡದಲ್ಲೇ ಇರೋದ್ರಿಂದ ನೀವು ಕೊಡ ಪೂಜೆ ಮಾಡಬೇಕು, ಕರಗವನ್ನು ಮಾರಬೇಕು ಅಂತ ಹೇಳಿದ ಮೇಲೆ ಆ ದಿಂದ ನಾವು ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದನೂ ಕೂಡ ಕರಗ ಹೊರುವಂಥ ಕಾರ್ಯಕ್ರಮ ಮಾಡ್ಕೊಳ್ತಾ ಬರ್ತಿದ್ದೀವಿ.
ಇದು ದೇವಸ್ಥಾನ, ಇದು ಈ ರೇಣುಕಾ ಸ್ವಾಮಿ, ರೇಣುಕಾ ಯಲ್ಲಮ್ಮ ದೇವಸ್ಥಾನ ನಮ್ಮ ಸುತ್ತಮುತ್ತ ಎಲ್ಲ ಇದೆಯಾ?
ಇಲ್ಲ, ಸದ್ಯಕ್ಕೆ ಎಲ್ಲ ಕೆಲವು ಹಳ್ಳಿಗಳಲ್ಲೆಲ್ಲ ಇತ್ತೀಚೆಗೆಲ್ಲ ಆಗಿದ್ದಾವೆ, ಕೆಲವು ಹಳ್ಳಿಗಳೆಲ್ಲ ಇದ್ದಾವೆ. ನಮ್ಮದು ಮೂಲ ಬಂದು ಬೆಳಗಾಂ ಡಿಸ್ಟ್ರಿಕ್ಟು ಸವದತ್ತಿಯಿಂದ. ನಾವು ಆ ದಿವಸ ಕರಗದ ದಿನ ನಾವು ಅಲ್ಲಿಂದನೇ ಗಂಗೆ ಮತ್ತು ಬಳೆಗಳು, ಅರಿಶಿನ, ಕುಂಕುಮ, ಅಮ್ಮನಿಗೆ ಬೇಕಾದಂಥ ಪೂಜಾ ಸಾಮಗ್ರಿಗಳನ್ನೆಲ್ಲ ನಾವು ಅಲ್ಲಿಂದನೇ ತರ್ತೀವಿ.
ಸವದತ್ತಿ ಯಲ್ಲಮ್ಮನೇ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಸಲ್ಲಿಸ್ತಾರೆ.
ಹೌದು ಹೌದು ಹೌದು, ಸವದತ್ತಿ ಯಲ್ಲಮ್ಮಂದು ಅಂತಲೇ ನಾವು
ಹ್ಞೂ.
ಒಂದು ನೌಕರಿ ಮಾಡಿ ಸಾರ್ವಜನಿಕರ ಸೇವೆ ಬೇರೆ ರೂಪದಲ್ಲಿ ಕಾನೂನಿನ ರೀತಿಯಲ್ಲಿ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೆ ನಮ್ಮಮ್ಮ, ಈ ತಾಯಿ. ಸೊ ಹಾಗಾಗಿ ಆ ಅಮ್ಮನ ಸೇವೆಯನ್ನು ಮಾಡಬೇಕು. ಇಲ್ಲಿವರೆಗೂ ಜನಸೇವೆ ಮಾಡಿದ್ಯಪ್ಪ, ಈಗ ನಮ್ಮ ಜನಾರ್ದನ ಸೇವೆ ಮಾಡುವಂತ ಕರೆಸ್ದಂಗೆ ಕಾಣುತ್ತೆ. ನನಗೂ ಈ ಇದು ದೇವರ ಅಲಂಕಾರ ಮಾಡೋದಕ್ಕೂ ಸೀರೆ ಉಡಿಸ್ಲಿಕ್ಕೂ ಅವೆಲ್ಲ ನಾವೆಂದೂ ಕಲ್ತಿದ್ದಲ್ಲ, ನಮಗೆ ಬಂದೂ ಇಲ್ಲ ಅದು. ಈವನ್ ಕರಗದಲ್ಲಿ ನೃತ್ಯ ಮಾಡೋದು ಕೂಡ ಭಾಳ ಜನ ನಾನು ಕೆಲಸ ಮಾಡ್ತಾ ಕಡೆಯಿಂದ ಬಂದಂಥವ್ರು ಕೇಳ್ತಾ ಇದ್ರು, ನೀವು ಹಿಂದೆ ಎಲ್ಲಾದರೂ ಪ್ರಾಕ್ಟೀಸ್ ಮಾಡಿದ್ರ ಅಂತ. ಸೊ ಅದೇನೋ ದೇವ್ರ ದಯ, ನನಗೆ ಅದ್ಯಾವ ಪ್ರಾಕ್ಟೀಸು ಇಲ್ಲ. ಆ ಅಮ್ಮನ ನಾವು ಕರಗನ ತಲೆ ಮೇಲೆ ಹಿಟ್ಟ ನಂತರ ತನ್ನಷ್ಟಕ್ಕೆ ತಾನೇ ಅಮ್ಮ ಎಲ್ಲ ಮಾಡಿಸ್ಕೊಳ್ತಾಳೆ ಅಂತ ನನ್ನ ಅಭಿಪ್ರಾಯ. ಯಾಕೆಂದರೆ ಬೆಳಗಿನಿಂದ ಸಂಜೆ ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆಗೆ ಶುರುವಾಗಿದ್ದು ಬೆಳಗ್ಗೆ ಐದುವರೆ ಆರು ಏಳು ಗಂಟೆವರೆಗೂ ಕೂಡ ಈ ನಮ್ಮ ಊರಿನಲ್ಲಿ ಕರಗ ಹೊರುವಂಥ ಪದ್ಧತಿ ಇತ್ತು, ಈಗಲೂ ಕೂಡ ಇದೆ. ಆದರೆ ಆತ ಒಂದು ಆ ವ್ಯವಸ್ಥೆಗೆ ಆ ಅಮ್ಮಂದು ನಮ್ಮದು ಪೂರ್ಣವಾದ ಆಶೀರ್ವಾದ ಇದೆ ಅಂತ ನನ್ನ ಭಾವನೆ. ಹಾಗಾಗಿ ನಾನು ಇಲ್ಲಿವರೆಗೂ ಜನಸೇವೆ ಆಯಿತು, ಅಮ್ಮನ ಸೇವೆ ಮಾಡೋಣ, ಇಷ್ಟೆಲ್ಲ ನನಗೆ ಆ ಅಮ್ಮ ಸವಲತ್ತು ಮಾಡಿಕೊಡ್ತಾಳೆ ನಮ್ಮ ಕುಟುಂಬಕ್ಕೆ, ಆ ಅಮ್ಮನ ಸೇವೆ ನಮ್ಮ ಕೈಲಾದ ಮಾಡೋಣ ಅಂತೇಳಿ ಆ ಅಮ್ಮನ ಗುಡಿನಲ್ಲಿ ಮಂಗಳವಾರ ಶುಕ್ರವಾರ, ಈಗ ನಮ್ಮ ಅಣ್ಣನ ಮಗ ಮಾಡ್ತಾ ಇದ್ದಾನೆ, ನಾನು ಮಂಗಳವಾರ ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆ ಹಬ್ಬಗಳಲ್ಲಿ ಬಂದು ಅಮ್ಮನಿಗೆ ಅಭಿಷೇಕ ಇತ್ಯಾದಿಗಳನ್ನು ಮಾಡಿ ಅಲಂಕಾರ ಮಾಡ್ತೀವಿ. ಆದರೆ ಪ್ರತಿನಿತ್ಯನೂ ಕೂಡ ಅಮ್ಮನಿಗೆ ಪೂಜೆ, ಮಹಾಮಂಗಳಾರತಿ ಮತ್ತು ಅಮ್ಮನಿಗೆ ನೈವೇದ್ಯ ಇದ್ದೇ ಇರುತ್ತೆ. ಮತ್ತು ಸಂಜೆನೂ ಕೂಡ ಸಹ ಕೂಡ ಕೂಡ ಇರುತ್ತೆ, ಪೂಜೆ ಇರುತ್ತೆ, ಮಹಾಮಂಗಳಾರತಿ ಇರುತ್ತೆ. ಗ್ರಾಮದವರು ಎಲ್ಲರೂ ಕೂಡ ಪೂಜೆಗಳಿಗೆ ಅದಕ್ಕೆಲ್ಲ ಬಂದು ಹೋಗ್ತಿರ್ತಾರೆ. ಕೆಲವರು ನನ್ನ ತಿಳಿದ ಮಟ್ಟಿಗೆ ನನ್ನ ತಿಳಿದ ಮಟ್ಟಿಗೆ ಒಟ್ಟು ಹದಿಮೂರು ಜನ ಈ ದೇವಸ್ಥಾನಕ್ಕೆ ಬಂದಂಥ ಪೇಷಂಟ್ I ಸಿನಲ್ಲಿದ್ದಂಥವ್ರು, I ಸಿನಲ್ಲಿದ್ದು ಇನ್ನು ಡಿಸ್ಚಾರ್ಜ್ ಮಾಡಿಸ್ಕೊಂಡು ಹೋಗೋದಷ್ಟೇ ಬಾಕಿ, ಮುಗೀತು ಅನ್ನುವಂಥ ಪರಿಸ್ಥಿತಿ ಇದ್ದಂಥವ್ರು ಇಲ್ಲಿಗೆ ಬಂದಂತಾಗ ಅಮ್ಮನ ಪ್ರಯಾಣ ಪ್ರಸಾದವನ್ನು, ಆ ಅಮ್ಮನಿಗೆ ನಾವೇನು ಗಂಧ ಅರ್ಪಣೆ ಮಾಡ್ತಿದ್ದೀವಿ, ಆ ಗಂಧ ಪ್ರಸಾದವನ್ನು ಅವರಿಗೆ ಹಾಕಿ ಅವ್ರಿಗೆ ತೀರ್ಥ ಪ್ರಸಾದಗಳನ್ನು ಕೊಟ್ಟು ನೀವು ನೀವು ಒಳ್ಳೇದಾಗುತ್ತೆ, ಏನು ಚಿಂತೆ ಮಾಡಬೇಡಿ ಅಂತ ಹೇಳಿದ್ವಿ. ಅಷ್ಟು ಹದಿಮೂರು ಜನರು ಕೂಡ ಇವತ್ತು ಕೂಡ ಇಂದಿಗೂ ಕೂಡ ಗಟ್ಟುಮುಟ್ಟಾಗಿ ದೈನಂದಿನ ಕೆಲಸಗಳು ಮಾಡಿಕೊಂಡು ಆರಾಮಾಗಿದ್ದಾರೆ ಐಸಿನಲ್ಲಿದ್ದಂಥವ್ರು ನಾನು ಕಂಡಂಗೆ. ಇನ್ನು ಕೆಲವುಗಳಿಗೆ.
ವಿವಾಹದ ಲೇಟ್ ಆಗುತ್ತೆ, ತಡವಾಗುತ್ತೆ, ಹಾಗೆ ಹೀಗೆ ಅಂತ ಹೇಳ್ಕೊತಿದ್ದವರು ಕೂಡ ಇಲ್ಲಿ ಬಂದು ಅಮ್ಮನ ಹತ್ರ ಹರಕೆ ಮಾಡಿಕೊಂಡು ಅವ್ರ ಮಕ್ಕಳಗಳನ್ನು ಕಂಕಣ ಭಾಗ್ಯಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ಮತ್ತು ಕೆಲವರಿಗೆ ಸಂತಾನ ಭಾಗ್ಯವಿಲ್ಲ ಅಂತ ಬಂದಂಥವ್ರು ಕೂಡ ಅಮ್ಮನ ಹತ್ರ ಹರಕೆ ಸಲ್ಲಿಸಿ ಹೋಗಿದ್ದಾರೆ. ಅವರು ಕೂಡ ಸಂತಾನ ಪ್ರಾಪ್ತಿಯಾಗಿರೋದು ನಮ್ಮ ಗಮನಕ್ಕೆ ಬಂದಿದೆ. ಹಾಗಾಗಿ ಬಹಳಷ್ಟು ಜನ ಅಮ್ಮನ ನಂಬಿ ಅವ್ರನ್ನ ಬಂದು ನಂಬಿದರೆ ನಮಗೆ ಆ ಅಮ್ಮ ಎಲ್ಲವೂ ಕೊಡ್ತಾಳೆ ಅನ್ನೋ ಒಂದು ಭರವಸೆಯಿಂದ ಜನ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ, ಅದರಲ್ಲೂ ವಿಶೇಷವಾಗಿ ನಾವು ನವರಾತ್ರಿಗಳಲ್ಲಿ ಒಂಬತ್ತು ದಿವಸ ದೇವಿ ಪುರಾಣವನ್ನು ಪ್ರವಚನವನ್ನು ಇಲ್ಲಿ ಮಾಡ್ತೇವೆ. ಅದಕ್ಕೂ ಸಾಕಷ್ಟು ಜನ ಇಲ್ಲಿ ಊರಿನವರು ಬಂದು ಸೇರಿಕೊಂಡು ಪ್ರವಚನವನ್ನು ಕೇಳಿ ಪ್ರಸಾದ ಸ್ವೀಕರಣೆ ಮಾಡಿ ಇಲ್ಲಿಂದ ಹೋಗುವಂಥ ಒಂದು ಪದ್ಧತಿ ಇಟ್ಕೊಂಡಿದ್ದೇವೆ. ಆ ನಂತರ ವರ್ಷದಲ್ಲಿ ಒಂದು ದಿನ ಅಂದರೆ ಪ್ರತಿ ಹುಣ್ಣಿಮೆ ಅಂದರೆ ನಾವು ಬುದ್ಧ ಪೌರ್ಣಮಿ ದಿನ ಕರಗ ಇಲ್ಲದೇ ಇರೋ ವರ್ಷವೂ ಕೂಡ ನಾವು ಇಲ್ಲಿ ಅಮ್ಮಂದು ಒಂದು ಚಿಕ್ಕದ ಒಂದು ಮೂರ್ತಿ ಇದೆ. ಆ ಮೂರ್ತಿಯನ್ನೇ ನಾವು ಈ ಬೀದಿನಲ್ಲಿ ಒಂದು ಪ್ರದಕ್ಷಿಣೆ ಮಾಡ್ಕೊಂಬಂದು ಅದೇ ದಿವಸ ಒಂದು ಹೋಮ ಒಂದಿನ ಏನು ಕರಗದ ದಿನ ನಾವೇನೇನು ಕಾರ್ಯಕ್ರಮಗಳು ಮಾಡ್ತೀವೋ ಅದೇ ಕಾರ್ಯಕ್ರಮಗಳನ್ನೆಲ್ಲ ಆ ದಿವಸ ಮಾಡ್ತೀವಿ. ಆದರೆ ಆ ದಿವಸ ಕರಗ ಮಾತ್ರ ಇರೋದಿಲ್ಲ, ಉಳ್ಕೆ ಎಲ್ಲ ವ್ಯವಸ್ಥೆಗಳನ್ನು ನಾವು ಮಾಡ್ತೀವಿ. ಉತ್ಸವ ಮೂರ್ತಿ ಇತ್ತು, ಉತ್ಸವ ಮೂರ್ತಿ ನಂತರ ಅದು ಭಿನ್ನ ಆಗಿದ್ದರಿಂದ ಬೇರೆ ಒಂದು ಉತ್ಸವ ಮೂರ್ತಿ ಮಾಡಿಸ್ಬೇಕು ಹೊಸದಾಗಿ ಅಂತೇಳಿ ಒಂದು ಯೋಜನೆ ಇದೆ. ಹಾಗಾಗಿ ಇನ್ನೂ ಅದನ್ನು ಮಾಡಿಸ್ಲಿಲ್ಲ, ಅದನ್ನು ಮಾಡಿಸುವಂಥ ವ್ಯವಸ್ಥೆ ಇದೆ. ಭಕ್ತಾದಿಗಳು ಯಾರಾದರೂ ಅದಕ್ಕೆ ನಾವು ಸಹಕರಿಸ್ತೀವಿ ಅಂತ ಭಾಳ ಜನ ಬಂದಿದ್ದಾರೆ. ಅವರೆಲ್ಲ ಸಹಕರಿಸಿದ್ದೇ ಆದಲ್ಲಿ ನಾವೊಂದು ಹೊಸದಾದಂಥ ಒಂದು ಉತ್ಸವ ಮೂರ್ತಿನೂ ಕೂಡ ನಾವು ತೊಗೊಂಡು ಬರ್ತಿದ್ದೀವಿ. ಇದರ ಜೊತೆಗೆ ಜೊತೆಗೆ ನಾವು ಈಶ್ವರನ ದೇವಸ್ಥಾನದ ಕಮ್ ದೇವಸ್ಥಾನ ಕಟ್ಟಡನೂ ಕೂಡ ನಾವು ಪ್ರಾರಂಭ ಮಾಡಲಿದ್ದೇವೆ. ನಾವು ಇಷ್ಟರಲ್ಲೇ ಅಲ್ಲಿ ಕೂಡ ಒಂದು ದೇವರ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು. ಹಾಗಾಗಿ ಈ ಎರಡೂ ಕೆಲಸಗಳನ್ನು ಕೂಡ ಈ ದೇವಸ್ಥಾನದ ಸಮಿತಿಯವರು ಮತ್ತು ಗ್ರಾಮಸ್ಥರು ಜವಾಬ್ದಾರಿ ತಗೊಂಡಿರೋದ್ರಿಂದ ಈ ಎರಡೂ ಕೆಲಸಗಳು ಕೂಡ ಆಗುತ್ತೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ.